ಏನು ನೋಡಣ.
ಅಂದ್ರೆ ಎಲ್ಲ ಜೋರು ಮಾಡಿ ಐತಿರ ಒಟ್ಟ?
ನಿಮ್ಮ ಆಶೀರ್ವಾದ ರೀ.
ಇಲ್ರಿ ಒಟ್ಟ ಫುಲ್ ತಿಂಡಿಲ್ಲ ಹೊಡ್ಲೈತಿರಿ ನೀವು ಒಟ್ಟ ರೀ. ಒಟ್ಟ
ತಿಂಡಿಲ್ಲ ಕಡಕ್ ಗೇರ್ ಹಾಕಿ ಬಿಡ್ತಾರ ನೋಡಿ ಒಟ್ಟ ಕಣದಾಗ.
ಹಂಗೆ ಈ ಕಡೆ ಸುದೀಪನ ಅದಾರ ನೋಡ್ರಿ, ಕೊಟ್ಟಲ್ಲಿಗೆ ದಾದ ಗಾಡಿ ಡ್ರೈವರ್. ಹಾ ರೀ.
ಇಲ್ರಿ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪಾ ಅಂದ್ರೆ ನಾವು ಇತ್ತ ಕಮಲದಿನ್ನಿ ಕನಕ್ ಬಂದೀವಿ ನೋಡ್ರಿ. ಎರಡನೇ ರೌಂಡ್ ಸ್ಟಾರ್ಟ್ ಅಲ್ಲದವ್ರಿ. ಎರಡನೇ ರೌಂಡ್ದಾಗ ಯಾವ ಟ್ರ್ಯಾಕ್ಟರ್ದವ್ರು ಎಲ್ಲ ತೋರಿಸ್ತಾರೆ ನಿಮ್ಗೆ ರೀ. ಮೊದಲಿಗೆ ಐತಿ ನೋಡ್ರಿ, ನಿಡಗುಂದಿ ದಾದ ಐತ್ರಿ ಈ ಕಡೆ ರೀ. ಹಂಗಾರಿ ಈ ಕಡೆ ರೀ ಯಾವ ಎರಡನೇ ಟ್ರ್ಯಾಕ್ಟರ್ ರೀ ಕಲ್ಲೂರು ದಾದ ಐತಿ ನೋಡ್ರಿ. ಅನ್ನಗಳ ಎಲ್ಲ ವೇಟದು ಬಿಗಿಲತ್ತ ರೀ. ಇನ್ನು ಸ್ಟಾರ್ಟ್ ಆದ್ರಿ, ಕನ ಸ್ಟಾರ್ಟ್ ಆದ್ರಿ. ಇನ್ನು ಎರಡನೇ ರೌಂಡ ಚಲೋ ಐತಿ ನೋಡ್ರಿ. ಒಟ್ಟ ಐಚರ್ ಬ್ರ್ಯಾಂಡ್ ಹೆಚ್ಚಾಗಿ ಬಿಟ್ಟೈತಿ ನೋಡ್ರಿ. ಒಟ್ಟ ನಮ್ಮ ಉತ್ತರ ಕರ್ನಾಟಕ ರೀ ಐಚರ್ ಬ್ರ್ಯಾಂಡ್ ಫುಲ್ ಹವಾ ಆಗಿಬಿಟ್ಟೈತಿ ನೋಡ್ರಿ. ಒಟ್ಟ ಈಗ ಒಂದು, ಎರಡು, ಮೂರು ಭಾಳ ಕನದಾಗ ಎಲ್ಲ ನುಸ್ತಾ ಐಚರ ಕಾಣಿಸ್ಲತ್ತಾರ ರೀ. ಈ ಕಡೆ ಹಂಗ ಪಾಮಲದಿನ್ನಿ ಬಾಸ್ ಐತ್ರಿ. ಈ ಸೈಡ್ ಪಾಮಲದಿನ್ನಿ ಬಾಸ್ ಐತ್ರಿ. ಹಂಗ ಆ ಕಡೆ ಡವಳೇಶ್ವರ ಡಾನ್ ಬತ್ ನೋಡ್ರಿ. ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳ ಬಂದಾವ ನೋಡ್ರಿ, ಒಂದ್ರಕಿಂತ ಒಂದು ತಿಂಡಿ ಟ್ರ್ಯಾಕ್ಟರ್ಗಳು ರೀ. ಈ ಕಡೆ ಪಾಮಲದಿನ್ನಿ ಬಾಸ್ ಐತ್ರಿ. ಹಂಗ ಈ ಕಡೆ ಕೊಟ್ಟಲಗಿ ಸುದೀಪನ್ ಅದಾರಿ. ಅಂದ್ರಿ ಹಂಗ ಈ ಕಡೆ ರಮೇಶನ್ ಅದಾರ ನೋಡ್ರಿ ಅಲ್ಲಿ, ತಿಂಡಿ ಡ್ರೈವರ್ ರಮೇಶನ್ ಅದಾರ ಇಲ್ಲಿ ನೋಡ್ರಿ. ನೋಡ್ರಿ ಅಂದ್ರಿ ಅಣ್ಣ ಹೆಂಗ ಏನೇನ್ರಿ?
ಏನು ನೋಡಣ.
ಅಂದ್ರಿ ಎಲ್ಲ ಜೋರು ಮಾಡಿ ಐತಿರ ಒಟ್ಟ?
ನಿಮ್ಮ ಆಶೀರ್ವಾದ ರೀ.
ಇಲ್ರಿ ಒಟ್ಟ ಫುಲ್ ತಿಂಡಿಲ್ಲ ಹೊಡ್ಲೈತಿರಿ ನೀವು ಒಟ್ಟ ರೀ. ಒಟ್ಟ
ತಿಂಡಿಲ್ಲ ಕಡಕ್ ಗೇರ್ ಹಾಕಿ ಬಿಡ್ತಾರ ನೋಡಿ ಒಟ್ಟ ಕಣದಾಗ.
ಹಂಗ ಈ ಕಡೆ ಸುದೀಪನ್ ಅದಾರ ನೋಡ್ರಿ, ಕೊಟ್ಟಲ್ಲಿಗೆ ದಾದ ಗಾಡಿ ಡ್ರೈವರ್. ಹಾ ರೀ.
ಇಲ್ರಿ.
ಫುಲ್ ಐತ್ರಿ ಹವಾ ರೀ. ನೋಡಿ ಹಿಂಗೆಲ್ಲ ಐತಿ ನೋಡ್ರಿ ಒಟ್ಟ.
ರಮೇಶ್ ಅಣ್ಣ ಒಟ್ಟ ಕಡಕ್ ಗೇರ್ ಹಾಕಿ ಇವತ್ತು ಪ್ರೈಸ್ ಐತಿ.
ಓ ಒಟ್ ಎಲ್ಲಾರು ವಾಡ್ರನ ಚಲೋ ದುಮ್ಗೆ ರೀ. ಆ ಕಡೆ ಡವಳೇಶ್ವರ ಡಾನ್ ಬಂತ್ರಿ. ಆ ಕಡೆ ಬಿಲ್ಕುಂದಿ ಸುನಾಮಿ ರೀ. ಅಲ್ಲಿ ಭೀಮಾ ತೀರದ ಹುಲಿ ಐತಿ ನೋಡ್ರಿ, ಕುಬೋಟ ರೀ. ಎಲ್ಲ ಟ್ರ್ಯಾಕ್ಟರ್ಗಳು ಬಂದಾವ್ರಿ. ಇನ್ನು ಎಲ್ಲ ಟ್ರ್ಯಾಕ್ಟರ್ಗಳ ಆಡ್ದವ್ರಿ.
ಎರಡು, ನಾಲ್ಕು, ಆರ, ಏಳು, ಅದು ನೋಂದ.
ಇನ್ನೊಂದು ಟ್ರ್ಯಾಕ್ಟರ್ ಬರ್ಲಾತ್ರಿ. ಫೈಟರ್ದ ಅದ, ಫೈಟರ್ದ ಒಂದು ಬತ್ತಲ್ಲ ರೀ. ಎಂಟು ಗಾಡಿಗಳು ಅದಾವ ನೋಡ್ರಿ ಅಣ್ಣ. ಇಂದ ಯಾವ್ದು ಹೊಡ್ಯಾರ್ತೀರ ಅಣ್ಣ? ನಿಡಗುಂದಿ ದಾದ ಹೊಡ್ಯಾರ್ತಾರ ನೋಡ್ರಿ ರಮೇಶ್ ಅಣ್ಣ ಇವತ್ತು ರೀ. ನಿಡಗುಂದಿ ದಾದ. ಇದ ಪಾಮಲದಿನ್ನಿ ಬಾಸ್ ರೀ. ಇದ ಡವಳೇಶ್ವರ ಡಾನ್ ಐತಿ ನೋಡ್ರಿ. ಡವಳೇಶ್ವರ ಡಾನ್, ಡವಳೇಶ್ವರ ಡಾನ್ ಐತ್ರಿ. ಈ ಕಡೆ ಹಂಗ ಭೀಮಾ ತೀರದ ಹುಲಿ ಐತಿ ನೋಡ್ರಿ. ಭೀಮಾ ತೀರದ ಹುಲಿ ಐತ್ರಿ. ಒಟ್ಟ ತಿಂಡಿಲ್ಲ ರೀ. ಕುಬೋಟಾ ಬ್ರ್ಯಾಂಡ ರೆಡಿ ಐತಿ ನೋಡ್ರಿ ಒಟ್ಟ ರೀ. ನೋಡ್ರಿ ಭೀಮಾ ತೀರದ ಹುಲಿ.
ಭೀಮಾ ತೀರದ ಹುಲಿ ರೀ. ಆ ಕಡೆ ಪಾಮಲದಿನ್ನಿ ಬಾಸ್ ರೀ. ಈಗ 8 ಟ್ರ್ಯಾಕ್ಟರ್ದವ್ರಿ ಎರಡನೇ ರೌಂಡ್ದಾಗ ರೀ. ಕಮಲದಿನ್ನಿ ತಿಂಡಿ ಕಣ ನೋಡ್ರಿ. ಅನ್ನಗಳದಾರ್ರಿ ಅಂದ್ರಿ ಅಣ್ಣ ಹೆಂಗೆ ಏನೇನ್ರಿ?
ತಿಂಡಿ ಕಣ ಚಲೋ ಆಗ್ಯಾವ್ರಿ ಅಣ್ಣ.
ಒಟ್ಟು ತಿಂಡಿಲೇ ಐತ್ರಿ ಅಣ್ಣ ಇಂದ?
ತಿಂಡಿಲೇ ಅದ್ರಿ.
ಒಟ್ಟು ಜೋರ್ ಐತ್ರಿ ಇವತ್ತು.
ಹಾಂ, ಜೋರ ಜೋರ ಅದ್ರಿ.
ಐತ್ರಿ ಸುನಾಮಿ ಏನು ತುಕ ಆಯ್ತ್ರಿ, ಇನ್ನೇನ ಹೋಗೋದು ಕನಕ್ರಿ ತಿಂಡಿಲೆ?
ಹಾಂ, ತಿಂಡಿಲೆ ಕನಕ ಹೋಗುದ್ ನೋಡ್ರಿ.
ನೋಡ್ರಿ.
ಬರತ್ತಾರ ನೋಡ್ರಿ ನಮ್ಮ ಡ್ರೈವರ.
ಒಟ್ಟ ರೀ.
ಸುದೀಪ್.
ಸುದೀಪ್ ಅಣ್ಣ ಅದಾರ ನೋಡ್ರಿ, ಕೊಟ್ಟಲಿಗೆ ಅದ ಗಾಡಿ ಡ್ರೈವರ್. ಒಟ್ಟ ತಿಂಡಿಲೆ. ಹಂಗ ಕಡೆ ಪಾಮಲದಿನ್ನಿ ಬಾಸ್ ತುಕಾಲಾತ್ರಿ. ಏಯ್!
ದಾನ ಬರತ್ತಾರ ನೋಡ್ರಿ ದಾನ.
ಓಯ್, ತಿಂಡಿಲ್ಲ ಇವಾಗ, ತಿಂಡಿಲ್ಲ. ಅಲ್ಲಿ ಪಾಮಲದಿನ್ನಿ ಬಾಸ್ ತುಕಾಲಾತ್ರಿ. ಹಿಂಗ ಹಂಗ ಒಂದೊಂದು ಟ್ರ್ಯಾಕ್ಟರ್ಗಳೆಲ್ಲ ತುಕ ಆಗಿ ಹೊಂಟವ್ರಿ. ಮತ್ತೇನ್ ಸಮಾಚಾರ ಹಿಂಗೆಲ್ಲ ಐತ್ರಿ. ಹಂಗ ಈ ಕಡೆ ಕುಬೋಟ ಐತ್ರಿ. ಹಂಗ ಈ ಕಡೆ ರೀ ನಮ್ಮ ತಿಂಡಿ ಯೂಟ್ಯೂಬರ್ ಅದಾರ ನೋಡಿ, ತಿಂಡಿ ಯೂಟ್ಯೂಬರ್ ಮಾಡೋಣ ಅಂದ್ರಿ ಹಂಗ ಏನ್ರ ಎಲ್ಲ ಏನಿಲ್ಲ ತಿಂಡಿದ್ ಐತಿ ಎಲ್ಲ ಬರ್ಬರ್ರಿ ರೀ.
ತಿಂಡಿಯಪ್ಪ.
ಆ ರೀ, ಏನ್ ಸಪ್ಪಗ್ ಮಾಡ್ರಿ ಮುಖ ಇಂದ್ರಿ? ಸಪ್ಪಗೈತ್ರಿ. ಆ ಸಪ್ಪಗ್ ಮಾಡ್ರಿ ಮುಖ ಇಂದ್ರಿ. ಸಪ್ಪಗ್ ಮಾಡಿರಿಪ್ಪ, ನೋಡ್ರ ಗೊತ್ತಾದ್ರಿ. ಅಂದ್ರಿ ಎಲ್ಲ ಜೋರ್ ಐತ್ರಿ ಅಂದ. ಅಂದ್ರಿ ಮಾಡುವನಾಗ ಏನೋ ಒಂದ್ ಸ್ವಲ್ಪ ಆರಾಮ್ ತಪ್ಪೈತಿ ನೋಡ್ರಿ ಈ ಕನ್ನದಾಗ ಬಂದ ಕೇಶಂದ್ರೆ. ಕುಬೋಟಾ ಬ್ರ್ಯಾಂಡ್ ಭೀಮಾ ತೀರದ ಹುಲಿ ಮಾಡುವನ ಬೆಂಕಿ. ಹಂಗ ಈಗ ಒಂದ್ 8 ಟ್ರ್ಯಾಕ್ಟರ್ ಅದಾವ್ರಿ. ಇನ್ನು ಹೋಗಿ ಡೈರೆಕ್ಟ್ ಆಗಿ ಕನ್ನಡ ಹೋಗಿ ಸಿಗ್ತೀವ್ರಿ ನಿಮಗೆ ರೀ. ಒಟ್ಟು ತಿಂಡಿಲೆ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ಚಾಲು ಆಗೋದವ್ರಿ. ಒಟ್ಟ ತಿಂಡಿಲೆ ರೀ. ಇನ್ನ ಎಲ್ಲಾ ನಮ್ಮ ಉತ್ತರ ಕನ್ನಡದ ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳು ಅದಾವ ನೋಡ್ರಿ. ಏನ್ 8 ಟ್ರ್ಯಾಕ್ಟರ್ ಹೇಳಿದಾವ ನೋಡ್ರಿ, ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳು ಅದಾವ್ರಿ. ಇನ್ನ ಕೆಲವೇ ಕ್ಷಣಗಳದಾಗ ಫುಲ್ ತಿಂಡಿಲೆ ಉತ್ತರ ಕನ್ನಡದ ತಿಂಡಿ ಟ್ರ್ಯಾಕ್ಟರ್ಗಳು ಎಲ್ಲ ಜಗ್ಗಲು ಸ್ಟಾರ್ಟ್ ಆಗಲಿದ್ದಾವೆ. ಅದಕ್ಕೆ ತಿಂಡಿ ತಿಂಡಿ ಒಬ್ಬರಿಗಿಂತ ಒಬ್ಬರ ತಿಂಡಿ ಡ್ರೈವರ್ಗಳಿದ್ದಾರೆ. ಹೀಗೂ ತಿಂಡಿ, ಹೀಗೂ ಉಂಟೆ, ಹೀಗೂ ತಿಂಡಿ. ಈ ರೀತಿ ಎಲ್ಲ ಐತಿ ನೋಡ್ರಿ ಅಣ್ಣ. ನಮ್ಮ ಉತ್ತರ ಕನ್ನಡದಾಗ ಈ ರೀತಿ ಒಟ್ಟ ತಿಂಡಿ ಟ್ರ್ಯಾಕ್ಟರ್ಗಳು ಅದಾವ್ರಿ. ಒಟ್ಟು ತಿಂಡಿನ ಐತಿ ಅಂತ ಹೇಳ್ಬೋದು ನೋಡ್ರಿ. ಹಂಗಾಗಿ ಫೈಟರ್ ಅದ ಮತ್ ನೋಡ್ರಿ. ಫೈಟರ್ ಅದ ಮತ್ರಿ. ಒಟ್ಟು ಐಚರ್ ಆಗಿಬಿಟ್ಟಾರ ನೋಡ್ರಿ. ದೋಸ್ತ, ಎಲ್ಲಿ ನೋಡ್ತೀರ ಎಲ್ಲ ಐಚರ್ ಆಗ್ಯಾವ ನೋಡ್ರಿ ಒಟ್ರಿ. 1, 2, 3, 4, 5, 6, ಒಂದ, ಇದು ಎರಡ, ಮೂರ, ನಾಲ್ಕು, ಐದು. ಐದು ಐಚರ್ದವ್ರ ಸದ್ಯ ಈಗ ಹೇಳ್ಬೇಕಂದ್ರೆ ರೀ. ಒಟ್ಟ ಐಚರ್ ಬ್ರ್ಯಾಂಡ್ ಫುಲ್ ರೆಕಾರ್ಡ್ ಆಗಿಬಿಟ್ಟೈತಿ ನೋಡ್ರಿ ಉತ್ತರ ಕರ್ನಾಟಕ ಒಳಗೆ ರೀ. ಅಲ್ಲಿ ಒಟ್ಟು ಪಾಮಲದಿನ್ನಿ ಬಾಸ್ ತೂಕಲಾತ್ರಿ. ನೆಕ್ಸ್ಟ್ ಇದಾತ್ರಿ.
ಈ ರೀತಿ ಐತ್ರಿ. ಮತ್ತು ನೆಕ್ಸ್ಟ್ ಸಿಗ್ತೇನೆ ರೀ, ಡೈರೆಕ್ಟ್ ಕನಕ್ ಹೋಗಿ ಸಿಗ್ತೇನೆ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಬರೋಬರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹೋಗಿ ವಿಡಿಯೋದಾಗ ಸಿಗ್ತೇನೆ ನಿಮಗೆ ರೀ. ಈಗ ಎಂಟು ಟ್ರ್ಯಾಕ್ಟರ್ ಎಲ್ಲ ತೋರ್ಸಿನಿ ನೋಡ್ರಿ ನಾ ರೀ. ಮತ್ತೇನಿಲ್ರಿ, ಇಷ್ಟ ಐತ್ರಿ. ಎಂಟು ಟ್ರ್ಯಾಕ್ಟರ್ ಎಲ್ಲ ತೋರ್ಸಿನಿ ರೀ. ಇಷ್ಟು ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ. ಕಣದಾಗ ಹೋಗಿ ಸಿಗ್ತೇನೆ ರೀ ನಿಮಗೆಲ್ಲರಿಗೆ. ಹಾಂ ರೀ, ಬಂದು ನಿಂದ್ರಿ ಒಂದೇ ನಿಮಿಷ.
ಲೈವ್ ಮಾಡತ್ತ.
ಸೊ ಬ್ರೇಕ್ ಟೆಸ್ಟ್ ಮಾಡೋರು ಅದಾರ ನೋಡ್ರಿ. ಬ್ರೇಕ್ ಟೆಸ್ಟ್ ಮಾಡತ್ತಾರಿ. ಈಗ ಇಷ್ಟ ತಿಂಡಿ ಟ್ರ್ಯಾಕ್ಟರ್ಗಳು ಬಂದಾವ್ರಿ. ಈಗ ಇಷ್ಟು ತಿಂಡಿ ಟ್ರ್ಯಾಕ್ಟರ್ಗಳು ಬಂದಾವ ನೋಡ್ರಿ. ಇನ್ನು ಡೈರೆಕ್ಟ್ ಹೋಗಿ ನಿಮಗೆ ಸಿಗ್ತೇನೆ ರೀ, ನಾ ಕನಕ್ ಹೋಗಿ ಸಿಗ್ತೇನೆ ರೀ. ಎಲ್ಲರೂ ಕಣದಾಗ ಲೈವ್ ಅದು ಬರ್ದಿರ್ತೇನೆ ರೀ, ವಿಡಿಯೋ ಹಾಕ್ತೇನೆ ರೀ. ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಡೈರೆಕ್ಟ್ ಸಿಗ್ತೇನೆ ರೀ. ಟಾಟಾ ಬಾಯ್.